ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಮತ್ತು ತುಂಬ ಟೇಸ್ಟಾಗಿರ್ತೈತಿ. ನಾನಿವತ್ತು ಅನ್ನದ ತಾಲಿಪಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಭಾಳ ಮಸ್ತ್ ಇರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನೋಡಿದ್ರಿ ಅಂತ ಇಷ್ಟ ಆತಂದ್ರೆ ನಿಮಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ, ಇವಾಗ ಯಾವ ರೀತಿಯಾಗಿ ತಾಲಿಪಟ್ಟು ಮಾಡೋದು ಅಂತ ತೋರಿಸ್ತೀನಿ. ತಣ್ಣನ ಅನ್ನ ಆದರೂ ಸರಿ ರೀ, ಬಿಸಿ ಅನ್ನ ಆದರೂ ಸರಿ, ಈ ತಾಲಿಪಟ್ಟು ಚೆನ್ನಾಗಿರ್ತೈತಿ. ಅನ್ನ ಹಾಕೋದ್ರಿಂದ ತಾಲಿಪಟ್ಟು ಸ್ಮೂತ್ ಆಗ್ತೈತಿ ಮತ್ತು ಟೇಸ್ಟು ಡಿಫ್ರೆಂಟ್ ಆಗಿರ್ತೈತಿ. ಒಂದೇ ಥರ ತಾಲಿಪಟ್ಟು ತಿಂದು ತಿಂದು ಬೇಜಾರಾಗಿರ್ತದಲ್ರಿ, ಅವಾಗ ಈ ರೀತಿ ಅನ್ನ ತಾಲಿಪಟ್ಟು ಮಾಡ್ಕೊಳ್ರಿ, ಸಖತ್ತಾಗಿರ್ತೈತಿ. ಅನ್ನದ ಜೊತೆಗೆ ನಾನು ಇಲ್ಲಿ 2 ಸೌತೆಕಾಯಿ ತೊಗೊಂಡಿದ್ದೀನಿ ನೋಡಿರಿ. 2 ಸೌತೆಕಾಯಿನ ತುರ್ಕೊಂಡಿದ್ದೀನಿ. ಮತ್ತು ಸಣ್ಣ ಹೆಚ್ಚಿರೋ ಅಂಥ ಈರುಳ್ಳಿ ಮತ್ತು ಸಣ್ಣ ಹೆಚ್ಚಿರೋಂಥ ಪುದೀನ ಸೊಪ್ಪು ತೊಗೊಂಡಿದ್ದೀನಿ ನೋಡಿರಿ ಸ್ವಲ್ಪ. ಮತ್ತು ಫ್ರೆಶ್ ಆಗಿರೋಂಥ ಒಂದು ಸ್ವಲ್ಪ ಕೊತ್ತಂಬರಿ ಹೆಚ್ಚಾಕಬೇಕ್ರಿ. ಕೊತ್ತಂಬರಿ ಎಷ್ಟು ಹಾಕಂತೀರ ಅಷ್ಟು ತಾಲಿಪಟ್ಟು ಟೇಸ್ಟ್ ಚೆನ್ನಾಗಿರ್ತೈತಿ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಂತ ಇದ್ದೇನೆ ನೋಡಿರಿ ತಾಲಿಪಟ್ಟಿಗೆ ಕೊತ್ತಂಬರಿನ. ನೀವು ಎಷ್ಟು ಬೇಕಾದರೂ ಹಾಕೋಬೋದು, ಸೂಪರಾಗಿರ್ತೈತಿ. ಇದೆಲ್ಲ ಹಾಕೊಂಡ್ಮೇಲೆ ಇವಾಗ ಮಿಕ್ಸಿಗೆ ಹಾಕೊಂಡು ಬರ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು ನೋಡಿರಿ. ನಾವು ಸ್ವಲ್ಪ ಖಾರ ಮುಂದೆ ಮಾಡಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಸಖತ್ತಾಗಿರ್ತೈತಿ. ಮಳೆ ವಾತಾವರಣ ತಂಪೈತಲ್ರಿ, ಹಾಗಾಗಿ ಸ್ವಲ್ಪ ಖಾರ ಖಾರ ಬಿಸಿ ಬಿಸಿ ಇದ್ರೆ ತಾಲಿಪಟ್ಟು ಸೂಪರಾಗಿರ್ತಾವೆ. ಹಾಗಾಗಿ ಇದಕ್ಕೆ ಮತ್ತು ಯಾವ ಚಟ್ನಿನೂ ಏನೂ ಬೇಕಾಗಂಗಿಲ್ಲ ರೀ, ಹಾಗೆ ತಿನ್ಬೋದು. ಯಾಕಂದರೆ ಉಪ್ಪು ಖಾರ ಎಲ್ಲ ಇದ್ರಾಗ ಹಾಕಿರ್ತೀವಲ್ಲ, ಹಾಗಾಗಿ ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರನ್ರಿ. ಪೂರ ನೈಸ್ ಏನು ಬೇಡ, ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಜೀರಿಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ರಿ, ಬಾಯಿಗೆ ಸಿಕ್ತಿದ್ರೆ ಜೀರಿಗೆ ಚೆನ್ನಾಗಿರ್ತೈತಿ ಟೇಸ್ಟ್. ಇವಾಗ ನೋಡಿರಿ, ಇದಕ್ಕೆ ಈರುಳ್ಳಿ ಮತ್ತು ಸೌತೆಕಾಯಿಗೆ ನಾನು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಕೊಳಕತ್ತೀನಿ. ಇಲ್ಲಿ ನಾನು ಅನ್ನನೂ ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. ಇದು ಅನ್ನನೂ ನೀವು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕ್ರಿ ಅನ್ನನ. ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು, ಭಾಳ ನೀರು ಹಾಕೊಳಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಸೌತೆಕಾಯಿ ಈರುಳ್ಳಿ ಒಳಗೆ ಆಲೆ ಜಾಸ್ತಿ ಪ್ರಮಾಣ ನೀರು ಇರ್ತದಲ್ರಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಅನ್ನನ ರುಬ್ಕೊಂಬಿಡ್ರಿ, ನೀಟಾಗಿ ನೈಸಾಗಿ ರುಬ್ಕೋಬೇಕ್ರಿ. ಅದಾದ್ಮೇಲಿಂದ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಳಕತ್ತೀನಿ ರೀ. ಒಂದು ಬಟ್ಲ ಅನ್ನಕ್ಕೆ ನಾನು 2 ಬಟ್ಲದಷ್ಟು ಗೋಧಿ ಹಿಟ್ಟು ತೊಗೊಳಕತ್ತೀನಿ ನೋಡಿರಿ. ಇಲ್ಲಿ ಯಾವುದೇ ಅಕ್ಕಿ ಹಿಟ್ಟಾಗಲಿ ಮತ್ತು ಯಾವುದೇ ಮೈದಾ ಹಿಟ್ಟಾಗಲಿ ನಾನು ಬಳಸ್ತಿಲ್ಲ, ಬರೀ ನಾನಿಲ್ಲಿ ಗೋಧಿ ಹಿಟ್ಟಷ್ಟೇ ಹಾಕೊಳಕತ್ತೀನಿ ನೋಡಿರಿ. ನೀವು ಬೇಕಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ರಫ್ ಆಗ್ತದೆ ಅಂತಂದು ನಾನು ತಾಲಿಪಟ್ಟಿಗೆ ಅನ್ನ ಮತ್ತು ಗೋಧಿ ಹಿಟ್ಟು ಹಾಕೋದ್ರಿಂದ ಭಾಳ ಸ್ಮೂತ್ ಆಗ್ತಾವ್ರಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆತಲ್ಲ, ಮಕ್ಕಳಿಗೆ ನಾವು ಇದನ್ನು ಲಂಚ್ ಬಾಕ್ಸಿಗೆ ಕೂಡ ಹಾಕೋಬೋದು ರೀ. ತುಂಬ ಸಾಫ್ಟಾಗಿರ್ತತಿ, ತುಂಬ ಚೆನ್ನಾಗಿರ್ತತಿ. ಮತ್ತು ನಾನಿಲ್ಲಿ 2 ಸ್ಪೂನಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ರಿ. ಮತ್ತು ಒಂದೆರಡು ಸ್ಪೂನಷ್ಟು ಅರಿಶಿನ ಹಾಕೊಳಕತ್ತೀನಿ. ಇಷ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಕಲ್ಸ್ಕೊಬೇಕ್ರಿ. ನೀರನ್ನ ಮುಂಚೆ ಹೇಳ್ದಂಗೆ ನೋಡಿ ಹಾಕೊಳ್ರಿ ಎಷ್ಟು ಬೇಕೋ ಅಷ್ಟು. ಯಾಕಂದ್ರೆ ಸೌತೆಕಾಯಿ ಈರುಳ್ಳಿ ಒಳಗೆ ನೀರಿನಂಶ ಜಾಸ್ತಿ ಇರೋದ್ರಿಂದ ನಾವು ನೀರನ್ನ ನೋಡಿ ಹಾಕ್ಕೊಂಡು ಕಲ್ಸ್ಕೊಬೇಕ್ರಿ.
ಇದನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಳೋದ್ರಿಂದ ನಮಗೆ ಮಾಡೋಕ್ಕೂ ಈಸಿ ಆಗ್ತದೆ ರೀ. ಹಾಗಾಗಿ ಸ್ವಲ್ಪ ಇದನ್ನು ಗಟ್ಟಿಯಾಗಿ ಕಲ್ಸ್ಕೊಳ್ರಿ, ಯಾಕಂದ್ರೆ ಸೌತೆಕಾಯಿ ಹಾಕೋದ್ರಿಂದ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರ್ತೈತೆ ರೀ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಕಲ್ಸ್ಕೊಳ್ಳೋಣ ರೀ ಹಿಟ್ಟನ್ನು. ನೋಡಿರಿ, ಈ ಥರ ಗಟ್ಟಿಯಾಗೆ ನಾನು ಕಲ್ಸ್ಕೊಂಡಿದ್ದೀನಿ. ಇದನ್ನು ಯಾವುದೇ ಹಿಟ್ಟನ್ನು ನೆನೆಸ್ಬೇಕಪ್ಪ ಅನ್ನೋ ಅವಶ್ಯಕತೆ ಇಲ್ಲ, ನಾವು ಹಾಗೆ ಮಾಡ್ಕೋಬೋದು ರೀ ಆರಾಮಾಗಿ. ನೋಡಿರಿ, ನಾನು ಇಷ್ಟು ಸಾಫ್ಟಾಗಿ ಗೋಧಿ ಹಿಟ್ಟನ್ನು ಹದಕ್ಕೆ ಈ ಹಿಟ್ಟನ್ನ ಕಲ್ಸ್ಕೊಂಡಿದ್ದೀನಿ ನೋಡಿರಿ. ನಾವು ಎಷ್ಟು ಸಾಫ್ಟಾಗಿ ಕಲ್ಸ್ಕೊಂತೀವೋ ತಾಲಿಪಟ್ಟು ಅಷ್ಟು ಸಾಫ್ಟಾಗಿ ಬರ್ತೈತಿ. ಇವಾಗ ನಾನು ಇಲ್ಲಿ ಆಯಿಲ್ ಪ್ಯಾಕೆಟ್ ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಬಟರ್ ಪೇಪರ್ ಆದ್ರೂ ತೊಗೋಬೋದು, ಇಲ್ಲ ಬಾಳೆ ಎಲೆ ಆದರೂ ತೊಗೋಬೋದು. ಇದು ಚೆನ್ನಾಗಿ ಬರ್ತೈತಿ ರೀ ತಾಲಿಪಟ್ಟು. ಆಯಿಲ್ ಪೇಪರ್ ಒಳಗೆ ನಾನು ಇವಾಗ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇದನ್ನು ಕೈಲೇ ತಟ್ಕೋಬೋದು, ಯಾಕಂದರೆ ಹಿಟ್ಟು ಸ್ಮೂತಾಗಿರ್ತದಲ್ಲ ರೀ. ಹಾಗಾಗಿ ಕೈಲೇ ನಾವು ಎಷ್ಟು ದೊಡ್ಡದು ಬೇಕಾದರೂ ತಟ್ಕೋಬೋದು. ಇಲ್ಲ ಇದನ್ನು ಚಿಕ್ಕ ಚಿಕ್ಕದನ್ನು ಮಾಡ್ತೀವಿ ರೀ. ಕೆಲವೊಂದು ಸಲ ಈವ್ನಿಂಗ್ ಸ್ನ್ಯಾಕ್ಸಿಗಂತ ನಾನು ಚಿಕ್ಕ ಚಿಕ್ಕದನ್ನು ಮಾಡಿಕೊಡ್ತೀನಿ ಮಕ್ಕಳಿಗೆ. ಅದು ಒಂದು ಸಲ ಡಿಫ್ರೆಂಟ್ ಆಗಿರ್ತೈತಿ ಅಂತ ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೆ. ಹಾಗಾಗಿ ಅದು ಚಿಕ್ಕ ಚಿಕ್ಕದು ಮಾಡ್ಬೋದು ಇದ್ರೊಳಗಡೆ, ಇದೇ ಹಿಟ್ಟಿನೊಳಗಡೆನೆ. ಇದು ಇವಾಗ ನಾನು ಲಂಚ್ ಬಾಕ್ಸಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ದೊಡ್ಡದೇ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ ಎಷ್ಟು ನೀಟಾಗಿ ಬಂದೈತಿ ಹಿಟ್ಟು, ಸಾಫ್ಟಾಗಿತ್ತಲ್ರಿ. ಹಾಗಾಗಿ ತುಂಬ ಚೆನ್ನಾಗಿ ಬರ್ತೈತೆ ರೀ ತಾಲಿಪಟ್ಟು. ಇವಾಗ ತವಾಗ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳಣ್ರಿ. ತವಕ್ಕೆ ಹಾಕಿಬಿಟ್ಟು ನೀಟಾಗಿ ಎರಡು ಕಡೆ ಬೇಯಿಸಿದ್ರೆ ನಮಗೆ ಅನ್ನದ ತಾಲಿಪಟ್ಟು ರೆಡಿ ಆಯ್ತು ನೋಡಿರಿ. ಇವಾಗ ಇದಕ್ಕೆ ನೀವು ಸೊಪ್ಪುಗಳು ಬೇಕಾದ್ರೂ ಹಾಕೋಬೋದು. ಇದಕ್ಕೆ ಮೆಂತ್ಯ ಸೊಪ್ಪು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ ರೀ ಟೇಸ್ಟು. ಯಾವ ತರಕಾರಿ ಬೇಕಾದರೂ ಹಾಕೋಬೋದು, ಇಲ್ಲ ಸೊಪ್ಪುಗಳು ಬೇಕಾದರೂ ಹಾಕೋಬೋದು. ನೋಡಿರಿ, ಎರಡು ಕಡೆ ಕಲರ್ ಎಷ್ಟು ಸೂಪರಾಗಿ ಬಂದೈತೆ ನೋಡಿರಿ. ಕಲರ್ ಅಂತೂ ಮತ್ತು ತಾಲಿಪಟ್ಟುನು ಎಷ್ಟು ಸ್ಮೂತಾಗಿ ಬಂದೈತಿ. ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಬಿಟ್ರೆ ನಮಗೆ ರೆಡಿ ಆಯ್ತು ನೋಡಿರಿ. ಇವಾಗ ತಾಲಿಪಟ್ಟು, ಈ ತಾಲಿಪಟ್ಟಿಗೆ ಯಾವುದೇ ಚಟ್ನಿ ಏನೋ ಅವಶ್ಯಕತೆ ಇಲ್ಲ. ನಾವು ಮನೇಲಿ ಕಡ್ಲೆ ಪುಡಿ ಮತ್ತು ತುಪ್ಪ ಹಾಕ್ಕೊಂಡು ತಿಂತೀವಿ ರೀ, ಅದನ್ನು ಚೆನ್ನಾಗಿರ್ತೈತಿ. ಚಟ್ನಿ ಬೇಡಪ್ಪ ಅಂತಂದ್ರೆ ನೀವು ಸಪ್ಪಂದು ತಿನ್ಬೋದು, ಹಾಗೇನೆ ಚೆನ್ನಾಗಿರ್ತೈತಿ ರೀ ಇದು ತಾಲಿಪಟ್ಟು. ನೋಡಿರಿ, ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching. ನಮಸ್ತೆ.